Hi, hello, namaste, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಟ್ವೆಂಟಿ ಫಾರ್ಟಿಯಲ್ಲಿ ಕಟ್ಟಿರೋ ಒಂದು ಒಳ್ಳೆ ಬಿಲ್ಡಿಂಗ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನಗೆ ಈ ಒಂದು ಏನು ವಿಡಿಯೋದಲ್ಲಿ ತೋರಿಸೋ ಪ್ರಾಪರ್ಟಿ ಅಲ್ಲದೆ ಇನ್ನೂ ಬೇರೆ ಹತ್ತು ಹಲವು ಪ್ರಾಪರ್ಟಿಗಳು ನನ್ನ ಚಾನಲಲ್ಲಿ ಅವೈಲೇಬಲ್ ಇರ್ತವೆ. ನೀವು ನಿಮ್ಮ ಬಜೆಟ್ಗೆ ಅಂದರೆ ಒಂದು ಸಿಕ್ಸ್ಟಿ ಫೈ ಲ್ಯಾಕಿಂದ ಹಿಡ್ಕೊಂಡು ಅಪ್ ಟು ತ್ರೀ ಸಿ ಆರ್ವರೆಗೂ ನನ್ನ ಚಾನಲಲ್ಲಿ ವಿಡಿಯೋಗಳು ಇದ್ದಾವೆ, ಪ್ರಾಪರ್ಟಿಗಳಿದ್ದಾವೆ. ಸೊ ಅಲ್ಲೂ ಕೂಡ ಅವು ಕೂಡ ನೀವು ಗಮನಿಸ್ಬೋದು. ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಜೊತೆಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೂ ಕೂ ನೋಡಬೇಕು ಅಂದರೆ ನಂದು ಇನ್ಸ್ಟಾಗ್ರಾಮ್ Maruthi Real Estate ಅಂತ ಅಲ್ಲೂ ಕೂಡ ಪೇಜ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ. ಆಮೇಲೆ ಇದರಲ್ಲಿ ಫೇಸ್ಬುಕ್ಕಲ್ಲಿ ಕೂಡ ಮಾರುತಿ ಲಾಕ್ಸ್ ಆ್ಯಂಡ್ ಪ್ರಮೋಷನ್ಸ್ ಅಂತ ಪೇಜ್ ಇದೆ, ಅಲ್ಲೂ ಕೂಡ ನೀವು ಗಮನಿಸ್ಬೋದು. ಬನ್ನಿ, ಈಗ ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ನೋಡಿ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಾನು ಹೇಳ್ದಂಗೆ twenty forty total eight hundred square ಫೀಟಲ್ಲಿ ಕಟ್ಟಿರೋ ಒಂದು ಬಿಲ್ಡಿಂಗ್ ಆಗಿರುತ್ತೆ. ಇಪ್ಪತ್ತಕ್ಕೆ ನಲವತ್ತು, ಎಂಟುನೂರು ಸ್ಕ್ವೇರ್ ಫೀಟು ಈ ಒಂದು ಪ್ರಾಪರ್ಟಿ ಆಗಿರುತ್ತೆ. ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ಈಸ್ಟ್ ಇರುತ್ತೆ, site facing road facing east ಇರುತ್ತೆ. ಇನ್ನು ಡೋರ್ ಫೇಸಿಂಗ್ ಎಲ್ಲ ಬಂದ್ಬಿಟ್ಟು ನಿಮಗೆ ನಾರ್ತ್ ಸೈಡ್ಗೆ ಅವೈಲೇಬಲ್ ಇರುತ್ತೆ. ಇದು ಬಿ ಬಿ ಎಂ ಪಿ ಲಿಮಿಟಲ್ಲಿ ಬರುತ್ತೆ, ಬಿ ಖಾತಾ ಪ್ರಾಪರ್ಟಿ ಆಗಿರುತ್ತೆ. ಜೊತೆಗೆ ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ಹಂಗಾಗಿ ನೀವು ಇಮ್ಮಿಡಿಯೇಟಾಗಿ ರಿಜಿಸ್ಟ್ರಿಗೆ ಹೋಗ್ಬೋದು. ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇರುತ್ತೆ ಇದು. ಇನ್ನು ವಾಟರ್ ಕನೆಕ್ಷನ್ ನೋಡ್ತೀನಿ ಅಂದರೆ ಓನ್ ಬೋರ್ವೆಲ್ ಕೂಡ ಇದೆ. ಜೊತೆಗೆ Kaveri C M C one ಏನು ಮೂರು type water type water connection ಇರುತ್ತೆ ಈ ಒಂದು ಬಿಲ್ಡಿಂಗಲ್ಲಿ. ಸೊ ಓನ್ ಬೋರ್ವೆಲ್ಲಿಂದ ನಿಮಗೆ ನೀರಿಗೆ ಇಶ್ಯೂಸ್ ಇರೋದಿಲ್ಲ. ಈ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು two B H K, second ಫ್ಲೋರಲ್ಲಿ ಕೂಡ ಒಂದು ಟೂ ಬಿ ಎಚ್ ಕೆ. ಈಗ ಫಸ್ಟ್ ಫ್ಲೋರ್ ಏನು ಓನರ್ ಹೌಸ್ ಅಂತ ಕರೀತಾರೆ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಸೇಫ್ಟಿ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಅಪ್ ಟು ರೂಫ್ವರೆಗೂ ನಿಮಗೆ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಮೇಯ್ನ್ ಡೋರು ಆಮೇಲೆ ಪೂಜಾ ಡೋರು, ಇವೆರಡೂ ಡೋರು ಫಸ್ಟ್ ಟೀಕ್ ವುಡ್ಡಲ್ಲಿ ಅವೈಲೇಬಲ್ ಇರುತ್ತೆ. ನೋಡಿ, ಈ ಸ್ಪೇಸ್ ನೋಡಿ, ಸ್ಪೇಸ್ ಬಂದ್ಬಿಟ್ಟು ನಿಮಗೆ ತ್ರೀ ಫೀಟ್, ಮೂರರಿಂದ ನಾಲ್ಕು ಅಡಿ ಜಾಗ ಮನೆ ಮುಂದೆ ಅವೈಲೇಬಲ್ ಇರುತ್ತೆ ಡೋರ್ ಮುಂದೆ. ನೋಡಿ, ಎಂಟ್ರಿ ಆಗ್ತಾಯಿದ್ದೀನಿ. ಫಸ್ಟ್ ಫ್ಲೋರಲ್ಲಿರೋ ಓನರ್ ಹೌಸ್ ಇದು. ಇದು ಟೂ ಬಿ ಎಚ್ ಕೆ ಮನೆ ಆಗಿರುತ್ತೆ. ನೋಡಿ, ಹಾಲು, ಲಿವಿಂಗ್ ಏರಿಯಾ ಎಷ್ಟು ಸ್ಪೇಷಿಯಸ್ ಆಗಿಂತ ಇದೆ ಅಂತ ನೀವು ಗಮನಿಸ್ಬೋದು. P O P, fall ceiling, interior work, wardrobes, kitchen wardrobes ಎಲ್ಲ ಪ್ರತಿಯೊಂದು ಈ ಒಂದು ಪ್ರಾಪರ್ಟಿಯಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಎಕ್ಸ್ಟ್ರಾ ಯಾವುದೇ ರೀತಿಯ ಕೆಲಸಗಳನ್ನು ಈ ಒಂದು ಬಿಲ್ಡಿಂಗಲ್ಲಿ ಮಾಡಿಸೋ ಹಾಗಿರಲ್ಲ. ಯಾರಾದರೂ ಈ ಒಂದು ಏನೋ ಇದು ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದ್ದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. slightly Negotiable ಇರುತ್ತೆ. ಯಾರಾದರೂ ಈ ಒಂದು ಬಜೆಟಲ್ಲಿ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಇದನ್ನು ನೀವು ಚೂಸ್ ಮಾಡಿ ಬಂದು ವಿಸಿಟ್ ಮಾಡಿ, ನಿಮ್ಗೆ ಓಕೆ ಆದರೆ ಬೈ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಅಲ್ಲದೆ ಇದೇ ರೇಂಜ್ಗೆ ಇನ್ನೂ ಇದೇ ಏರಿಯಾದಲ್ಲಿ ಇದ್ರ ಲೊಕೇಶನ್ ಲೊಕೇಶನನ್ನು ಹೇಳ್ಬಿಡ್ತೀನಿ. ಲೊಕೇಶನ್ ಬಂದ್ಬಿಟ್ಟು Andrahalli. ಈ Andrahalli ಲೊಕೇಶನಲ್ಲಿ ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನೂ ಒಂದು ನಾಲ್ಕೈದು ಪ್ರಾಪರ್ಟಿ ಟ್ವೆಂಟಿ ಫಾರ್ಟಿ ಮೆಜರ್ಮೆಂಟಲ್ಲಿ ಅವೈಲೇಬಲ್ ಇರ್ತವೆ. ಅವು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಈ Andrahalli ಬಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್, ಅಂದರೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸು. ನಿಮಗೆ ಬಸ್ ಸ್ಟಾಪ್ಗೆ ನೋಡ್ತೀನಿ ಅಂದರೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಬಸ್ ಸ್ಟಾಪ್ ಅವೈಲೇಬಲ್ ಇರುತ್ತೆ. ಈ ಕಡೆ ಮಾಗಡಿ ರೋಡ್ಗೆ ಯಾರಾದರೂ ಹತ್ರ ಪ್ರಾಪರ್ಟಿ ನೋಡ್ತಾ ಇದ್ದರೆ ಈ ಒಂದು Andrahalli ಪ್ರಾಪರ್ಟಿನ ಚೂಸ್ ಮಾಡ್ಬೋದು. ಇಲ್ಲಿಂದ ಅಂದ್ರಳ್ಳಿಯಿಂದ ಜಸ್ಟ್ ಒಂದು ತ್ರೀ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಾಗಡಿ ರೋಡ್ ಸಿಗುತ್ತೆ. ಅಲ್ಲೂ ಕೂಡ ನಿಮಗೆ ಅಪ್ಕಮಿಂಗ್ ಮೆಟ್ರೋ ಸ್ಟೇಷನ್ ಅವೈಲೇಬಲ್ ಇರುತ್ತೆ. ಅಂದರೆ ಇನ್ನೂ ಮಿನಿಮಮ್ ಅದು ಒಂದು ಟೆನ್ ಇಯರ್ ಬೇಕು ಅಲ್ಲಿ ಒಂದು ಮೆಟ್ರೋ ಸ್ಟೇಷನ್ ನಿಮಗೆ ಬೇಕು ಅಂದರೆ.
ನೋಡಿ, ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ. ಒಂದು ಕಾಮನ್ ಬಾತ್ರೂಮ್ ಇದೆ, ಜೊತೆಗೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಅವೈಲೇಬಲ್ ಇದೆ. ಬನ್ನಿ ಈಗ ನೋಡಿ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮು ಅವೈಲೇಬಲ್ ಇರುತ್ತೆ, ಒಂದು ಕಾಮನ್ ಇರುತ್ತೆ. ಅಟ್ಯಾಚಲ್ಲಿ ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ನೀವು ಆರಾಮ್ಸೆ ಕಿಂಗ್ ಸೈಜ್ ಕಾಟು ಇಲ್ಲ ಫ್ಯಾಮಿಲಿ ಕಾಟ್ನ ನೀವು ಯೂಸ್ ಮಾಡ್ಬೋದು ಈ ಒಂದು ಬೆಡ್ರೂಮ್ನಲ್ಲಿ. ಎಲ್ಲರೂ ಇಷ್ಟಪಡೋ ಥರ ಇದು East face site ಆಗಿದೆ. ಜೊತೆಗೆ ನಾರ್ತ್ ಡೋರ್ ಅಂದರೆ ನಂದಿ ಬಾಗಿಲಿಗೆ ಡೋರು ಅವೈಲೇಬಲ್ ಇರೋದ್ರಿಂದ ವಾಸ್ತು ಪ್ರಕಾರ ಪ್ರತಿಯೊಂದು ಡೋರ್ ಅಲ್ದಲೆ ಅಡುಗೆ ಮನೆ ಆಗಲಿ, ಹಾಲ್ ಆಗಲಿ, ಬೆಡ್ರೂಮ್ ಆಗಲಿ ಎಲ್ಲ ವಾಸ್ತು ಪ್ರಕಾರನೇ ಇದೆ. ನಿಮಗೆ ರೈಲಿಂಗ್ಸ್ ಎಲ್ಲ ಎಸ್ ಎಸ್ ರೈಲಿಂಗ್ಸ್ನ ಪ್ರೊವೈಡ್ ಮಾಡಿರೋದು. ಎರಡೂವರೆ ಅಡಿ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಸೆಕೆಂಡ್ ಫ್ಲೋರಲ್ಲಿ ಇರೋ ಇನ್ನೊಂದು ಟೂ ಬಿ ಎಚ್ ಕೆ ಮನೆ. ನೀವು ಈ ಒಂದು ಪ್ರಾಪರ್ಟಿಯಲ್ಲಿ ರೆಂಟೆಡ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ಒಂದು ಮಿನಿಮಮ್ ಒಂದು ತರ್ಟಿ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಓವರಾಲ್ ಮೂರು ಮನೆ ನೀವು ಬಾಡಿಗೆ ಕೊಟ್ಟರೆ minimum thirty thousand rent expect ಮಾಡ್ಬೋದು. ನೀವು ಇತ್ಕೊಂಡೋದ್ರೆ ಆಲ್ಮೋಸ್ಟ್ ಒಂದು twenty thousand fifteen to twenty thousand ರೆಂಟ್ನ expect ಮಾಡ್ಬೋದು. ಈ ಒಂದು Andrahalli ಯಿಂದ ನಿಮಗೆ ಮೆಜೆಸ್ಟಿಕ್ಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಟ್ವೆಲ್ ಕಿಲೋಮೀಟ್ರ್ ಆಗ್ಬೋದು, ಮಾರ್ಕೆಟ್ಗೆ ಕೂಡ ಒಂದು ತರ್ಟೀನ್ ಕಿಲೋಮೀಟ್ರ್ ಆಗ್ಬೋದು. ಈ ಕಡೆ ವೈಟ್ ಫೀಲ್ಡು ಕೆ ಆರ್ ಪುರಂಗೆ ಡಿಸ್ಟೆನ್ಸ್ ನೋಡ್ತೀನಿ ಅಂದರೆ ಮ್ಯಾಕ್ಸಿಮಮ್ಮು ನಿಮಗೆ ತರ್ಟಿ ಟ್ವೆಂಟಿ ಫೈಯಿಂದ ತರ್ಟಿ ಕಿಲೋಮೀಟ್ರ್ ಡಿಸ್ಟೆನ್ಸು ಆ ಕಡೆಗೆ ಆಗ್ಬೋದು. ನಿಮಗೆ ಕ್ಯಾಬ್ ಫೆಸಿಲಿಟಿ ಇದ್ದಾವೆ, ಬಸ್ ಫೆಸಿಲಿಟಿ ಇದ್ದಾವೆ. ಟ್ರಾನ್ಸ್ಪೋರ್ಟೇಷನ್ಗೆ ಯಾವುದೇ ರೀತಿ ಕೊರತೆ ಇಲ್ಲ ಈ ಒಂದು ಏರಿಯಾದಲ್ಲಿ.
ನಿಮಗೆ ಯಾರಿಗಾದರೂ ಪ್ರಾಪರ್ಟಿ ಮೇಲೆ ಲೋನ್ ಬೇಕು ಅಂದರೆ ಅದಕ್ಕೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಪಂಜಾಬ್ ಹೌಸಿಂಗ್ ಫೈನಾನ್ಸ್ ಅಂದರೆ ಈ ಬಿ ಖಾತಾ ಪ್ರಾಪರ್ಟಿಗಳಿಗೆ, ಬಿ ಪ್ಲಸ್ ಇ ಖಾತಾ ಈ ಸ್ವತ್ತು ಆಗಿರೋ ಒಂದು ಪ್ರಾಪರ್ಟಿಗಳಿಗೆ ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನ್ಸು ಅವೈಲೇಬಲ್ ಇರ್ತವೆ. ನಿಮಗೆ Punjab housing finance, L I C, Canfin, H D F C, Axis bank ಇನ್ನಿತರೆ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ ಲೋನ್ಸು ಪ್ರೊವೈಡ್ ಮಾಡಿಕೊಡ್ತೀನಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಸ್ಟಾರ್ಟಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಏಯ್ಟ್ ಪಾಯಿಂಟ್ ತ್ರೀಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾರಾದರೂ ಪ್ರಾಪರ್ಟಿ ಲೋನ್ಸ್ ಬೇಕು ಅಂದರೆ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದಲ್ಲದೆ ಸೈಟು, ಲ್ಯಾಂಡು, ಕಮರ್ಷಿಯಲ್ ಪ್ರಾಪರ್ಟಿಗಳು ಬೇಕು ಅಂದರೂ ಕೂಡ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನೂ ಹತ್ತು ಹಲವು ಪ್ರಾಪರ್ಟಿಗಳು ನನ್ನ ಚಾನಲ್ನಲ್ಲಿ ಅವೈಲೇಬಲ್ ಇದ್ದಾವೆ. ತರ್ಟಿ ಫಾರ್ಟಿಯಲ್ಲಿ ರೆಂಟೆಡ್ ಇನ್ಕಮ್ ಪ್ರಾಪರ್ಟಿಗಳು ಇದ್ದಾವೆ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಟ್ವೆಂಟಿಗೆ forty, total eight hundred square feet, east face site ಆಗಿರುತ್ತೆ. ನಾರ್ತ್ ಡೋರ್ ಅವೈಲೇಬಲ್ ಇರುತ್ತೆ. B B M P limited ಬರುತ್ತೆ. ಬಿ ಖಾತಾ ಜೊತೆಗೆ ಈ ಸ್ವತ್ತು ಕೂಡ ರೆಡಿ ಇದೆ. ವಾಟರ್ ಕನೆಕ್ಷನ್ ನಿಮಗೆ own borewell, Kaveri, C M C. ಇದರ ಲೊಕೇಶನ್ ಬಂದ್ಬಿಟ್ಟು Andrahalli. ಓನರ್ ಕೋಟಿಂಗ್ Price ಒಂದು ಕೋಟಿ ಇಪ್ಪತ್ತೈದು ಲಕ್ಷ. ಯಾರಾದರೂ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ್ ಮಾಡ್ತಾಯಿದ್ರೆ ಅಲ್ಲೂ ಕೂಡ ನನ್ನ ಪೇಜ್ನ ಫಾಲೋ ಮಾಡಿ. ಪ್ರತಿಯೊಂದು ಏನು ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀನೋ ಅಲ್ಲೂ ಕೂಡ ನಾನು ಈ ಒಂದು ವಿಡಿಯೋಗಳನ್ನ ಅಪ್ಡೇಟ್ ಮಾಡಿರ್ತೀನಿ. ಹಾಗಾಗಿ ಅಲ್ಲೂ ಕೂಡ ಗಮನಿಸ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.